Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸಚ್ಚಿದಾನಂದ ಸಾಯಿನಾಥ್ಗೆ ನಮಸ್ಕಾರ ಮಾಡುತ್ತಾ ಸಾಯಿನಾಥರ ಅನುಗ್ರಹ ಎಲ್ಲರ ಮೇಲೂ ಇರಲಿ ಅಂತ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ. ಇದೇ 12ನೇ ತಾರೀಕು ಶನಿವಾರ ಚೈತ್ರ ಪೌರ್ಣಮಿ ಬಂದಿದೆ. ತುಂಬ ವಿಶೇಷವಾಗಿರುತ್ತೆ. ಹನುಮ ಜಯಂತಿ ಬಂದಿದೆ. ನಾವು ಆ ದಿನ ಈ ಪರಿಹಾರಗಳನ್ನು ಮಾಡಿಕೊಂಡ್ರೆ ಹಾಗೂ ಮನೆಗೆ ಈ ಸಣ್ಣ ವಸ್ತುಗಳನ್ನು ಕೊಂಡುಕೊಂಡು ಬರೋದ್ರಿಂದ ನಮಗೆ ಎಲ್ಲಿಲ್ಲದ ಆ ಒಂದು ಸುಖ ಸಂತೋಷ ಅನ್ನೋದು ತುಂಬಿ ತುಳುಕಾಡುತ್ತೆ. ಜೀವನದಲ್ಲಿ ತುಂಬಾ ಬಹಳ ಎತ್ತರಕ್ಕೆ ಹೋಗ್ತೀವಿ. ಸ್ನಾನದ ನೀರಿಗೆ ಈ ರೀತಿಯ ಒಂದು ವಸ್ತುಗಳನ್ನು ಹಾಕ್ಕೊಂಡು ಸ್ನಾನ ಮಾಡೋದ್ರಿಂದ ಮನೆಯ ಮುಂದೆ, ಏಕೆಂದರೆ ನಮಗೆ ಆ ದಿನ ಪೌರ್ಣಮಿ ಕೂಡ ಇದೆ, ಹನುಮ ಜಯಂತಿ ಇದೆ. ಆ ದಿನ ಆಂಜನೇಯ ಸ್ವಾಮಿಯನ್ನು ನೀವು ತುಂಬ ಸರಳ ವಿಧಾನದಲ್ಲೇ ತುಂಬ ಭಕ್ತಿ ಶ್ರದ್ಧೆಯಿಂದ ಪೂಜೆ ಮಾಡಿ. ಆ ತಂದೆಗೆ ವೀಳ್ಯದೆಲೆ ಅಂದರೆ ತುಂಬ ಪ್ರೀತಿಕರ. ಅದರ ಮೇಲೆ ಸಿಂಧೂರದಲ್ಲಿ ಶ್ರೀರಾಮ ಅಂತ ಬರೆದು ಬಿಟ್ಟಿದ್ದೆ. ನೀವು ಆ ಮಾಲೆ ಮಾಡಿ ಏನಾದರೂ ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ಕೊಟ್ಟಿದ್ದೆ ಆದರೆ ತುಂಬಾ ಒಳ್ಳೆಯದಾಗುತ್ತೆ ಸ್ನೇಹಿತರೆ. ಆ ಥರ ಮಾಡಬಹುದು. ಉದ್ದಿನ ವಡೆ ಬರುತ್ತಲ್ವ, ವಡೆಗಳನ್ನು ಹಾರ ಮಾಡಿ ದೇವಸ್ಥಾನಕ್ಕೆ ಕೊಡ್ತಾರೆ. ಆಗ ಶತ್ರುಗಳ ಭಯ ಅನ್ನೋದು ತುಂಬ ಜನಕ್ಕೆ ಕೆಲವೊಂದು ವಿಚಾರಗಳಲ್ಲಿ ಇರುತ್ತೆ. ಅವರ ಒಂದು ಭಯ ಅನ್ನೋದು ಇರೋದಿಲ್ಲ, ಆತ್ಮಸ್ಥೈರ್ಯ ಅನ್ನೋದು ಇರುತ್ತೆ. ಆ ದಿನಗಳಲ್ಲಿ ನೀವು ಈ ಪರಿಹಾರಗಳನ್ನು ಮಾಡಿಕೊಂಡಾಗ ಹನುಮನ್ ಚಾಲೀಸನ್ನು ಓದಿ ಹಾಗೂ ಹನುಮನ ಮಂತ್ರಗಳನ್ನು ಪಠಣೆ ಮಾಡಿ ರಾಮಕೋಟಿಯನ್ನು ಬರೀರಿ. ಆ ದಿನ ನಾವು ಹನುಮ ಜಯಂತಿ ಆಗಿರೋದ್ರಿಂದ ಯಾರು ಜಾಸ್ತಿ ರಾಮನನ್ನು ಆರಾಧನೆ ಮಾಡ್ತಾರೋ ಅವರಿಗೆ ಬಹಳ ಬೇಗ ಆಶೀರ್ವಾದ ಕೊಡುವಂಥದ್ದು. ಸ್ನಾನದ ನೀರಿಗೆ ನೀವು ಸ್ವಲ್ಪ ಪಚ್ಚ ಕರ್ಪೂರ ಲವಂಗಗಳನ್ನು ಹಾಕ್ಕೊಂಡು ಸ್ನಾನ ಮಾಡಿ. ದೇಹದ ಮೇಲೆ ಇರುವ ದರಿದ್ರ ಹೋಗುತ್ತೆ, ಮನೆಯಲ್ಲಿರುವ ದರಿದ್ರವೆಲ್ಲ ಹೋಗುತ್ತೆ. ಯಾಕಂದರೆ ಆ ದಾರಿದ್ರ್ಯ ಅನ್ನೋದು ತುಂಬಿಕೊಂಡಾಗ ತುಂಬ ಕಷ್ಟಗಳ ಅನುಭವಿಸ್ಬಿಡ್ತೀವಿ. ಏನೇ ಕಷ್ಟ ಬಂದರೂ ಕೂಡ ಸಹಿಸ್ಕೊಳ್ಳೋದಕ್ಕಾಗೋದಿಲ್ಲ. ಆಗ ನಮಗೊಂದು ಆತ್ಮಸ್ಥೈರ್ಯ ಅನ್ನೋದು ಆಂಜನೇಯ ಸ್ವಾಮಿ ಕೊಡುವಂಥದ್ದು. ನಂಬಿಕೆಯಿಂದ ಮಾಡ್ಕೊಳ್ಳಿ. ಶನಿವಾರ ಕೂಡಿ ಬಂದಿದೆ. ಎಷ್ಟೋ ಜನಕ್ಕೆ ಕೆಲಸಕ್ಕಾಗಿ ಪ್ರಯತ್ನ ಮಾಡ್ತಾ ಇರ್ತಾರೆ. ಅದು ಗೌರ್ಮೆಂಟ್ ಕೆಲಸ ಆಗಿರಬಹುದು ಅಥವಾ ನಿಮ್ಮ ಇಷ್ಟದ ಕೆಲಸ ಆಗಿರಬಹುದು. ಅಂಥವರು ದೇವಸ್ಥಾನದಲ್ಲಿ ಮಲ್ಲಿಗೆ ಎಣ್ಣೆಯನ್ನು ಕೊಟ್ಟು ದೀಪಾರಾಧನೆ ಮಾಡಿಸಿ ಅದರಲ್ಲಿ ನೀವು 2 ಲವಂಗಗಳನ್ನು ಹಾಕಿ ಬಂದರೂ ತುಂಬ ಒಳ್ಳೆಯದು. ಇನ್ನು ಮನೆಗೆ ನೀವು ಕಲ್ಲುಪ್ಪನ್ನು ತೆಗೆದುಕೊಂಡು ಬನ್ನಿ. ಆ ದಿನ ಕಲ್ಲುಪ್ಪು ನಮಗೆ ಈ ಪೌರ್ಣಮಿ ಕೂಡಿ ಬಂದಿದೆ. ಹಣಕಾಸಿನ ಸಮಸ್ಯೆಗಳಿಗೆ ಹಾಗೂ ಲಕ್ಷ್ಮೀ ದೇವಿಯನ್ನು ನಾವು ಪೂಜಿಸೋದ್ರಿಂದ ಸಮುದ್ರದಲ್ಲಿ ಹುಟ್ಟಿರುವಂಥ ಕಲ್ಲುಪ್ಪನ್ನು ಒಂದು ಮಣ್ಣಿನ ಪಾತ್ರೆಯಲ್ಲಿ ಹಾಕ್ಕೊಳ್ಳಿ.
ಸ್ವಲ್ಪ ಇಡೀ ಉಪ್ಪು ಹಾಕ್ಕೊಳ್ಳಿ, ಸಾಸಿವೆಯನ್ನು ಹಾಕ್ಕೊಳ್ಳಿ, 1 ರೂಪಾಯಿ ಅರಿಶಿಣ ಕುಂಕುಮ ಇದನ್ನೆಲ್ಲ ಹಾಕಿ ಮನೆಯಲ್ಲಿರುವ ಕೆಟ್ಟ ನಕಾರಾತ್ಮಕ ಶಕ್ತಿಗಳೆಲ್ಲ ಹೋಗಲಿ, ಸಕಾರಾತ್ಮಕವಾಗಿರಲಿ, ಅಂದುಕೊಂಡಿರುವ ಕೆಲಸಗಳು ನಿರ್ವಿಘ್ನವಾಗಿ ನೆರವೇರಲಿ, ನಮ್ಮ ಪೂರ್ತಿ ಕೆಲಸಗಳು ಜಯ ಸಿಗಲಿ ನಮಗೆ ಅಂತ ನೀವು ಕೇಳ್ಕೊಳ್ಳಿ. ಯಾಕಂದರೆ ಹನುಮ ಜಯಂತಿ ಕೂಡ ಆ ದಿನ ಸ್ನೇಹಿತರೆ, ಯಾರು ಆ ದಿನ ಆ ತಂದೆಯನ್ನು ಎಷ್ಟೋ ವಿಧಾನಗಳಲ್ಲಿ ಪೂಜೆ ಮಾಡ್ತೀವಿ. ಸಿಂಧೂರವನ್ನು ನೀವು ದೇವಸ್ಥಾನಕ್ಕೆ ಕೊಡಿ, ತುಂಬ ಚೆನ್ನಾಗಿರುತ್ತೆ. ಮನೆಗೆ ಕಲ್ಲುಪ್ಪನ್ನು ಕೊಂಡುಕೊಂಡು ಬನ್ನಿ. ಹಾಗೂ ನೀವು ತುಂಬ ವಿಶೇಷವಾಗಿ ಒಂಥರ ಅಕ್ಕ ತಂಗಿರು ಅಂತ ಹೇಳ್ತೀವಿ. ಕವಡೆ ಯೆಲ್ಲೋ ಕಲರಲ್ಲಿರುತ್ತೆ. ಆ ಕವಡೆಯನ್ನು ತಗೊಂಡು ಬಂದರೆ ಮನೆಗೆ ತುಂಬ ಚೆನ್ನಾಗಿರುತ್ತೆ. ಇದಕ್ಕೂ ಮುಂಚೆ ನಿಮ್ಮ ಮನೆಯಲ್ಲಿ ಇದೆ ಅನ್ನೋದಾದರೆ ನೀವು ತಗೊಂಡು ಬರುವ ಅವಶ್ಯಕತೆ ಇರೋದಿಲ್ಲ. ಹಾಲಲ್ಲಿ ತೊಳೆದು ಬಿಟ್ಟಿದ್ದೆ ಹಸಿ ಹಾಲನ್ನು ತಗೊಂಡು ಸ್ವಲ್ಪ ಸ್ವಚ್ಛ ಮಾಡಿ ಪ್ಲೇಟಲ್ಲಿ ಇಟ್ಬಿಟ್ಟು ನೀವು ಅರಿಶಿನ ಕುಂಕುಮ ಇಡಿ. ಯಾಕಂದರೆ ಲಕ್ಷ್ಮೀ ದೇವಿಯ ಜೊತೆಯಲ್ಲೇ ಇರುವಂಥ ಕವಡೆಗಳಿಗೆ ತುಂಬ ವಿಶೇಷತೆ ಇರುತ್ತೆ. ಇವುಗಳನ್ನು ಪ್ಲೇಟಲ್ಲಿಟ್ಟಿದ್ದೆ ನೀವು ದೇವರ ಮನೆಯಲ್ಲಿ ಲಕ್ಷ್ಮೀ ದೇವಿಯನ್ನು ನೆನೆಸ್ಕೊಳ್ತಾ ಆ ತಾಯಿಯನ್ನು ಆರಾಧನೆ ಮಾಡಿ. ಯಾಕಂದರೆ ಪೌರ್ಣಮಿ ಅಂದರೆ ನಾವು ಲಕ್ಷ್ಮೀ ದೇವಿಯನ್ನು ಕೂಡ ಪೂಜಿಸುವಂಥದ್ದು. ಆಸ್ತಿ ಅಂತಸ್ತು ಸಿರಿ ಸಂಪತ್ತು ಅಷ್ಟೈಶ್ವರ್ಯಗಳು ಎಲ್ಲವೂ ನಮಗೆ ಆ ತಾಯಿ ಕರುಣಿಸ್ತಾಳೆ, ಕೊಡ್ತಾಳೆ, ಅನುಗ್ರಹ ತೋರ್ತಾಳೆ. ಈ ಪರಿಹಾರಗಳನ್ನು ಮಾಡಿಕೊಂಡಾಗ ಇದನ್ನು ನೀವು ಸಂಧ್ಯಾಕಾಲದಲ್ಲಿ ಮಾಡ್ಕೊಳ್ಳಿ. ಕಲ್ಲುಪ್ಪನ್ನು ತಗೊಂಡು ಬಂದಾಗ ಪರಿಹಾರ ಮಾಡ್ಕೊಳ್ಬಹುದು. ಅಥವಾ ನೀವು ಮಾಡ್ಕೊಳ್ಳೋದಕ್ಕಾಗಲಿಲ್ಲ ಅಂದರೆ ಡೈರೆಕ್ಟಾಗಿ ಅಡುಗೆ ಮನೆಯಲ್ಲಿ ಇಡಬಹುದು. ಆ ದಿನ ಲಕ್ಷ್ಮೀದೇವಿ ನಮ್ಮ ಮನೆಗೆ ಬರಬೇಕು ಅಂದರೆ ಧನಿಯವನ್ನು ಕೊಂಡ್ಕೊಂಡು ಬನ್ನಿ. ಆ ಧನಿಯವನ್ನು ನಾವು ಹೇಗಿದ್ದರೂ ಪುಡಿ ಮಾಡಿ ಮತ್ತೆ ಅಡುಗೆಗೆ ಬಳಸ್ತೀವಿ, ಎಲ್ಲೂ ವ್ಯರ್ಥ ಆಗೋದಿಲ್ಲ. ಯಾಕೆ ಡೈರೆಕ್ಟಾಗಿ ಇದನ್ನು ಕೊಂಡ್ಕೊಂಡು ಬರಬೇಕು? ಇದು ನಮಗೆ ಒಂದು ಪೌರ್ಣಮಿ ಕೂಡಿ ಬಂದಿದೆ. ನಾವು ಆ ದಿನ ಲಕ್ಷ್ಮೀ ದೇವಿಯನ್ನು ಪೂಜೆ ಮಾಡ್ತೀವಿ. ಲಕ್ಷ್ಮೀ ದೇವಿಗೆ ಹತ್ತಿರವಾದಂಥ ವಸ್ತುಗಳಲ್ಲಿ ಇದು ಕೂಡ ಒಂದು. ಅರಿಶಿಣದ ಪ್ಯಾಕೆಟನ್ನು ತಗೊಂಡು ಬನ್ನಿ. ಮತ್ತು ಧನಿಯಾ ಅಂದರೆ ಧನಿಯಾ ಪುಡಿಯನ್ನು ಅಲ್ಲ ಸ್ನೇಹಿತರೆ, ಧನಿಯಾ ಕಾಳನ್ನು ತಗೊಂಡು ಬರಬೇಕು ನೀವು. ತಗೊಂಡು ಬಂದರೆ ಅರಿಶಿಣವನ್ನು ಚಿಕ್ಕ ಪ್ಯಾಕೆಟ್ ತಗೊಂಡು ಬನ್ನಿ ಆ ದಿನಗಳಲ್ಲೇ. ಯಾಕಂದರೆ ನಾವು ಬೇರೆ ದಿನಗಳಲ್ಲಿ ತಗೊಂಡು ಬರಬೇಡಿ. ಈ ಥರ ವಿಶೇಷ ದಿನಗಳು ಅಂತ ಇರುತ್ತಲ್ವ, ಆ ದಿನಗಳಲ್ಲಿ ತಗೊಂಡು ಬನ್ನಿ. ಹೆಂಗಿದ್ರೂ ನಾವು ಅದನ್ನು ಉಪಯೋಗ ಪಡಿಸ್ಕೊಳ್ತಾ ಇರ್ತೀವಿ, ಖಾಲಿ ಆಗ್ತಾನೇ ಇರುತ್ತೆ. ತಗೊಂಡು ಬನ್ನಿ, ತುಂಬ ಚೆನ್ನಾಗಿರುತ್ತೆ. ಈ ದಿನಗಳಲ್ಲಿ ನೀವು ಹುಣಸೆ ಹಣ್ಣು ತಿನ್ನಬಾರ್ದು. ಈ ಕುಂಬಳಕಾಯಿಯನ್ನು ಅದರ ಒಂದು ಪದಾರ್ಥಗಳನ್ನು ಅಡುಗೆಯಲ್ಲಿ ಯಾವುದೇ ರೀತಿಯಲ್ಲೂ ಕೂಡ ತಿನ್ನೋದಕ್ಕೆ ಹೋಗಬೇಡಿ. ಆದರೆ ಕುಂಬಳಕಾಯನ್ನು ಮನೆಗೆ ಕಟ್ಟಿ ತಗೊಂಡು ಬಂದು ಅದರಲ್ಲೇ ನಮಗೆ ಒಳ್ಳೆಯದಾಗುತ್ತೆ, ನಮ್ಮ ಏಳಿಗೆ ಆಗುತ್ತೋ ಇಲ್ವೋ ಅನ್ನೋದೆಲ್ಲವೂ ಗೊತ್ತಾಗುತ್ತೆ. ನಾವು ಕಪ್ಪದು ಥ್ರೆಡ್ಡಲ್ಲಿ ಕಟ್ತೀವಿ ಅಲ್ವಾ, ಅದನ್ನು ನೀವು ಪೂಜೆ ಮಾಡಿ ಕಟ್ಟಬಹುದು. ಇಲ್ಲ ನಾವು ಬಾಡಿಗೆ ಮನೆಗಳಲ್ಲಿ ಇದ್ದೀವಿ, ಕಟ್ಟೋದಕ್ಕಾಗೋದಿಲ್ಲ ಅನ್ನೋರಾದರೆ ಮನೆಯ ಬಾಗಿಲತ್ರ ಕೂಡ ನಾವು ದೃಷ್ಟಿ ತೆಗೆದುಬಿಟ್ಟು ಒಡೆದುಬಿಟ್ಟು ಬಾಗಿಲತ್ರ ಕೂಡ ಇಡ್ತೀವಿ, ತುಂಬ ಚೆನ್ನಾಗಿರುತ್ತೆ. ಅದ್ರ ಮೇಲೆ ಸ್ವಲ್ಪ ಸ್ವಲ್ಪ ಅರಿಶಿಣ ಕುಂಕುಮವನ್ನು ಪ್ರೋಕ್ಷಣೆ ಮಾಡಿ ನಿಮ್ಮ ವ್ಯವಸ್ಥೆ ಯಾವ ಥರ ಇರುತ್ತೋ ನೋಡಿಕೊಂಡು ತಗೊಳ್ಳಿ. ಆ ದಿನ ಈ ಎಲ್ಲ ವಸ್ತುಗಳನ್ನು ತಗೊಂಡು ಬರುವ ಅವಶ್ಯಕತೆ ಇಲ್ಲ. ನಿಮಗೆ ಯಾವುದು ಬೇಕು, ಯಾವುದು ಅನುಕೂಲತೆ ಇರುತ್ತೋ ಅದನ್ನು ತಗೊಂಡು ಬನ್ನಿ. ಇನ್ನು ಶನಿವಾರದ ದಿನಗಳಲ್ಲಿ ಯಾವುದೇ ಒಂದು ಶಾರ್ಪ್ ಆಗಿರುವಂಥ ವಸ್ತುಗಳನ್ನು ಮನೆಗೆ ಕೊಂಡ್ಕೊಂಡು ಬರಬೇಡಿ. ಕಬ್ಬಿಣದ ವಸ್ತುಗಳನ್ನು ಕೊಂಡ್ಕೊಂಡಂತೂ ಬರಲೇಬೇಡಿ. ಆ ದಿನ ಹಾಲು, ಹುಣಸೆಹಣ್ಣು, ಮೊಸರು ಇದೆಲ್ಲವೂ ಕೂಡ ಅಕ್ಕಪಕ್ಕದಲ್ಲಿ ಇರುವಂಥವರಿಗೆ ಕೊಡೋದಕ್ಕೆ ಹೋಗಬೇಡಿ. ಮೊಸರು ಅನ್ನೋದು ಅಭಿವೃದ್ಧಿಯ ಸಂಕೇತ ನಮ್ಮ ಮನೆಯಲ್ಲಿ. ಅದನ್ನು ನಾವು ಇಟ್ಟಾಗ ಯಾವಾಗಲೂ ಅಷ್ಟೇ ಗಟ್ಟಿಯಾಗಿರುತ್ತೆ. ಆ ಥರ ಇದ್ದಾಗ ಜೀವನ ಕೂಡ ತುಂಬ ಚೆನ್ನಾಗಿರುತ್ತೆ. ಅದಕ್ಕೋಸ್ಕರ ಇವುಗಳನ್ನು ನೀವು ತುಂಬ ಹುಷಾರಾಗಿ ನೋಡ್ಕೊಳ್ಬೇಕಾಗುತ್ತೆ ಸ್ನೇಹಿತರೆ. ಈ ಸಣ್ಣ ಸಣ್ಣ ಪರಿಹಾರಗಳಲ್ಲೇ ನಾವು ಶ್ರೀಮಂತರಾಗೋದು ಅಥವಾ ಬಡವರಾಗೋದು ಕೂಡ ನಮ್ಮ ಕೈಯಲ್ಲೇ ಇದೆ. ಈ ಪರಿಹಾರಗಳನ್ನು ಮಾಡಿಕೊಂಡಾಗ ಈ ದಿನ ನೀವು ಆ ಸ್ನಾನದ ನೀರಿಗೂ ಕೂಡ ಆ ಥರ ಆ ವಸ್ತುಗಳನ್ನು ಹಾಕ್ಕೊಂಡು ಸ್ನಾನ ಮಾಡಿ ಈ ವಸ್ತುಗಳನ್ನು ಮನೆಗೆ ಕೊಂಡ್ಕೊಂಡು ಬಂದು ನಿಮ್ಮ ಕೈಲಾದಷ್ಟು ಹನುಮನ ಒಂದು ಪೂಜೆಯನ್ನು ಮಾಡ್ಕೊಳ್ಳಿ. ಆ ತಂದೆಯ ಮಂತ್ರಗಳನ್ನು ಪಠಣೆ ಮಾಡಿ, ಸಾಧ್ಯವಾದರೆ ರಾಮಕೋಟಿಯನ್ನು ಬರೆಯಿರಿ, ಇಲ್ಲಾಂದರೆ ಶ್ರೀರಾಮ ಜಯರಾಮ ಅಂತ ಅಂದ್ಕೊಳ್ಳಿ. ಎಷ್ಟು ಸಾರಿ ನಾವು ರಾಮನನ್ನು ನೆನೆಸ್ಕೊಳ್ತೀವೋ ಅಷ್ಟು ಖುಷಿ ಆಗುತ್ತೆ ಹನುಮನಿಗೆ. ಆ ತಂದೆ ನಮಗೆ ನಮ್ಮ ಕೋರಿಕೆಗಳನ್ನೆಲ್ಲ ನೆರವೇರಿಸ್ಕೊಟ್ಬಿಡ್ತಾನೆ, ಅಷ್ಟು ಸಂತೋಷ ಆಗುತ್ತೆ ಆ ತಂದೆಗೆ. ಮಾಡ್ಕೊಂಡು ನೋಡಿ, ಎಲ್ರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು.